ಇರುಳಿರುಳಲಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲು ಮೇಲೆ ಕೆಳಗೆ, ಗಾವುದ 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 ಮುಂದೆ, ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ. ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಇರುಳಿರುಳಲಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲು ಮೇಲೆ ಕೆಳಗೆ, ಗಾವುದ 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 ಮುಂದೆ, ಎವೆದೆರೆ ದಿಕ್ಕುವ ಹೊತ್ತಿನ ಒಳಗೆ. ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿ ಗರಿಯುಂಟು. ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿ ಗರಿಯುಂಟು. ಕೆನ್ನಿನ ಹೊನ್ನಿನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ಕೆನ್ನಿನ ಹೊನ್ನಿನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳೂರಿನ ನೀರನ್ನು ಹೀರಿ. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳೂರಿನ ನೀರನ್ನು ಹೀರಿ. ಆಡಲು ಹಾಡಲು ತಾಹಾರಾಡಲು ಮಂಗಳ ಲೋಕದ ಅಂಗಳ ಕೇರಿ. ಆಡಲು ಹಾಡಲು ತಾಹಾರಾಡಲು ಮಂಗಳ ಲೋಕದ ಅಂಗಳ ಕೇರಿ. ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಇರುಳಿರುಳಲಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲು ಮೇಲೆ ಕೆಳಗೆ, ಗಾವುದ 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 ಮುಂದೆ, ಎವೆದೆರೆ ದಿಕ್ಕುವ ಹೊತ್ತಿನ ಒಳಗೆ.
ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ, ಹಕ್ಕಿ ಹಾರುತಿದೆ ನೋಡಿದಿರಾ.
ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯವನ್ನು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಬರೆದಿದ್ದಾರೆ. ಈ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯದ ಸರಳ ಸಾರಾಂಶವನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಗಮನಿಸಿ, ಈ ಪದ್ಯ ಭಾಗದಲ್ಲಿ ಕವಿ ಕಾಲ ಎಷ್ಟು ವೇಗವಾಗಿ ಸಾಗುತ್ತಿದೆ ಎಂಬುದನ್ನು ಚಿತ್ರಿಸಿದ್ದಾರೆ. ಕಾಲವೆಂಬ ಹಕ್ಕಿಯು ಅಗಣಿತ ಇರುಳುಗಳನ್ನು ಕಳೆದು ಹಲವಾರು ದಿನಗಳನ್ನು ಬೆಳಗುತ್ತಾ ಸುತ್ತ ಮುತ್ತ ಮೇಲೆ ಕೆಳಗೆ ಹೀಗೆ ವಿಶ್ವವ್ಯಾಪಿಯೂ ಅನಂತವೂ ಆಗಿ ಗಾವುದ ಗಾವುದದಷ್ಟು ಮುಂದೆ ಮುಂದೆ ಸಾಗುತ್ತಿರುತ್ತದೆ. ಯಾರ ಯಾವ ನಿಯಂತ್ರಣಕ್ಕೂ ಸಿಕ್ಕದೆ ಕಣ್ಣು ರೆಪ್ಪೆ ಮಿಟುಕಿಸುವಷ್ಟರಲ್ಲಿ ಕಾಲವೆಂಬ ಹಕ್ಕಿ ಹಾರಿ ಹೋಗುತ್ತಿದೆ ನೋಡಿದಿರಾ ಎಂದು ಬೇಂದ್ರೆಯವರು ಪ್ರಶ್ನಿಸುತ್ತಿದ್ದಾರೆ. ಕವಿ ಕಾಲವೆಂಬ ಹಕ್ಕಿ ಕಪ್ಪು ಮತ್ತು ಬಿಳಿ ಬಣ್ಣದ ಪುಚ್ಚಗಳನ್ನು ಹೊಂದಿದೆ, ಬಿಳಿಯಾದ ಹೊಳೆಯುವ ಬಣ್ಣದ ಗರಿಗಳನ್ನು ಹೊಂದಿದೆ, ಕೆಂಪು ಹಾಗೂ ಹಳದಿ ಬಣ್ಣದ ರೆಕ್ಕೆಗಳು ಅದರ ಎರಡೂ ಬದಿಯಲ್ಲಿದೆ ಎಂದಿದ್ದಾರೆ. ಹಾಗೆಂದರೆ ಕಾಲವೆಂಬ ಹಕ್ಕಿಯ ಹಿಂಬದಿಯಲ್ಲಿರುವ ಬಾಲದಂಥ ಕಪ್ಪು ಮತ್ತು ಬಿಳಿ ಬಣ್ಣದ ಪುಚ್ಚಗಳು ಕತ್ತಲು ಹಾಗೂ ಬೆಳಕನ್ನು ಸೂಚಿಸುತ್ತಿದ್ದರೆ, ಬಿಳಿ ಹೊಳೆ ಬಣ್ಣ ವರ್ತಮಾನವನ್ನು ಸಂಕೇತಿಸುತ್ತಿದೆ.
ವರ್ತಮಾನವೆಂಬ ಬಿಳಿ ಬಣ್ಣದ ಹೊಳಪಿನ ಗರಿಯು ಕಾಲದ ಹಕ್ಕಿಯಲ್ಲಿ ಗರಿಗರಿಯಾಗಿ ಕಂಗೊಳಿಸುತ್ತಿದೆ. ವರ್ತಮಾನವಾದ್ದರಿಂದ ಅದು ಬೆಳಕಿನಲ್ಲಿದೆ. ಕೆಂಪು ಹಾಗೂ ಹಳದಿ ಬಣ್ಣದ ರೆಕ್ಕೆಗಳು ಸೂರ್ಯಾಸ್ತ ಮತ್ತು ಹೊನ್ನಿನ ಸೂರ್ಯೋದಯವನ್ನು ಸೂಚಿಸುತ್ತಿದೆ. ಹೀಗೆ ಕಾಲವೆಂಬ ಹಕ್ಕಿ ಮುಂದೆ ಸಾಗುತ್ತಿದೆ. ಕಾಲವೆಂಬ ಹಕ್ಕಿಯು ನೀಲ ಮೇಘಮಂಡಲ ಸದೃಶವಾದ ಸಮಬಣ್ಣ ಹೊಂದಿದ್ದು ಅದು ಮುಗಿಲನ್ನೇ ರೆಕ್ಕೆಯನ್ನಾಗಿ ಮಾಡಿಕೊಂಡಿದೆ. ನಕ್ಷತ್ರಗಳ ಮಾಲೆಯನ್ನು ಧರಿಸಿಕೊಂಡು ಸೂರ್ಯ ಚಂದ್ರರನ್ನು ತನ್ನ ಕಣ್ಣುಗಳನ್ನಾಗಿ ಮಾಡಿಕೊಂಡು ಕಾಲವೆಂಬ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂದಿದ್ದಾರೆ. ಅಂದರೆ ಕಾಲವೆಂಬ ಹಕ್ಕಿಯು ನೀಲಮೇಘಮಂಡಲದಂತೆ ಅಗಾಧ, ವ್ಯಾಪಕ, ವಿಶಾಲವಾಗಿದೆ. ಅನಾದಿ ಎಂಬ ಮುಗಿಲಿಗೆ ಮೂಡಿದ ರೆಕ್ಕೆಗಳೊಡನೆ ಅನಂತವೆಂಬ ನೀಲಮೇಘಮಂಡಲದಲ್ಲಿನ ನಕ್ಷತ್ರ, ಸೂರ್ಯ, ಚಂದ್ರ ಎಲ್ಲವೂ ಈ ಕಾಲದ ಅಂಗಗಳೇ ಆಗಿವೆ ಎಂದು ಕವಿ ಬಣ್ಣಿಸಿದ್ದಾರೆ. ಕಾಲದ ಶಕ್ತಿ ಸಾಮರ್ಥ್ಯಗಳು ಅದರ ಮುಂದೆ ಎಲ್ಲವೂ ನಶ್ವರ, ನಗಣ್ಯ. ರಾಜ್ಯ ಸಾಮ್ರಾಜ್ಯಗಳ ಭರ್ಜರಿ ತೆನೆಗಳನ್ನೆಲ್ಲ ಒಕ್ಕಿ ಬಡಿದು ಗಾಳಿಗೆ ತೂರುತ್ತಾ, ಚಿಕ್ಕ ಪುಟ್ಟ ಮಂಡಲ ಗಿಂಡಲಗಳ ಕೋಟೆ ಕೊತ್ತಲಗಳನ್ನೆಲ್ಲ ಮುಕ್ಕಿ ಮುಗಿಸುತ್ತಾ, ಖಂಡ ಖಂಡಗಳನ್ನೇ ತೇಲಿಸಿ ಮುಳುಗಿಸಿ ಸಾರ್ವಭೌಮರೆಲ್ಲರ ನೆತ್ತಿಯ ಕುಕ್ಕಿ, ಅಂದರೆ ಅಂಥವರನ್ನೆಲ್ಲ ಕಾಲದ ಹಕ್ಕಿ ಹೊಸಕಿ ಹಾಕುತ್ತಾ ಇತಿಹಾಸ ಮಾಡಿ ನಿರಂತರ ಬದಲಾವಣೆಗಳನ್ನು ಮಾಡುತ್ತಾ ಇಲ್ಲಿ ಯಾವುದು ಯಾರೂ ಶಾಶ್ವತವಲ್ಲ ಎಂಬುದನ್ನು ಸಾರುತ್ತಾ ಹಕ್ಕಿ ಹಾರುತ್ತಿದೆ ಎಂದಿದ್ದಾರೆ. ಇಲ್ಲಿ ಕಾಲದ ಪರಿವರ್ತನಾಶೀಲತೆ, ನವೀನಶೀಲತೆಯನ್ನು ಚಿತ್ರಿಸಲಾಗಿದೆ. ಕಾಲವೆಂಬ ಹಕ್ಕಿಯು ಯುಗ ಯುಗಗಳ ಆಗುಹೋಗುಗಳನ್ನು ತಿದ್ದಿ ತೀಡಿ ಚರಿತ್ರೆಯನ್ನು ಸೃಷ್ಟಿಸುತ್ತಾ ಮನ್ವಂತರಗಳ ಭಾಗ್ಯವನ್ನು, ಅಂದರೆ ಪರಿವರ್ತನೆಯ ಭಾಗ್ಯವನ್ನು ಒದಗಿಸುತ್ತಾ ಬದಲಾವಣೆಯ ರೆಕ್ಕೆಯನ್ನು ಬೀಸುತ್ತಾ ಎಲ್ಲರನ್ನೂ ಚೇತನಗೊಳಿಸಿ ಹೊಸಗಾಲದ ಹಸು ಮಕ್ಕಳನ್ನು ಹರಸುತ್ತಾ, ಅಂದರೆ ಮುಂದಿನ ಜನಾಂಗಕ್ಕೆ ಹೊಸ ಭರವಸೆ ನಿರೀಕ್ಷೆಯ ಭಾಗ್ಯವನ್ನು ಒದಗಿಸಿ ಹರಸಿ ಹಾರೈಸಿ ಕಾಲದ ಹಕ್ಕಿಯು ಹಾರುತ್ತಿದೆ ಎಂದು ಕವಿ ಬಣ್ಣಿಸಿದ್ದಾರೆ.
ಕಾಲವೆಂಬ ಹಕ್ಕಿ ಚಂದ್ರನ ನೀರನ್ನು ಹೀರುತ್ತಿದೆ. ಅದು ಆಡಲು ಹಾರಾಡಲು ಮಂಗಳ ಲೋಕವನ್ನು ಅಂಗಳವನ್ನಾಗಿ ಮಾಡಿಕೊಂಡು ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂದು ಕವಿ ಕೇಳುತ್ತಿದ್ದಾರೆ. ಅಂದರೆ ಕಾಲಗತಿಯಲ್ಲಿ ಮಾನವನು ವೈಜ್ಞಾನಿಕವಾಗಿ ಆಕಾಶದೆತ್ತರಕ್ಕೆ ಬೆಳೆದಿದ್ದಾನೆ. ಅವನ ಅನ್ವೇಷಣೆ ಕೇವಲ ಭೂಮಂಡಲಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಬೆಳ್ಳಿಯ ಅಂದರೆ ಶುಕ್ರಗ್ರಹದ ವಾಯುಮಂಡಲವನ್ನು ಪ್ರವೇಶಿಸಿದ ಮಾನವ ತಿಂಗಳಿನೂರಿನ ಅಂದರೆ ತಿಂಗಳ ಬೆಳಕಿನ ಚಂದ್ರನ ತಂಪು ನೆಲ ಪ್ರವೇಶಿಸಿ ಇದೀಗ ಮಂಗಳ ಗ್ರಹದ ಅಂಗಳವನ್ನೂ ತಲುಪಿದ್ದಾನೆ. ಕಾಲವೆಂಬ ಹಕ್ಕಿ ದಿಗ್ಮಂಡಲಗಳ ತುದಿಯನ್ನು ಮುಟ್ಟಿ ಅದರ ಆಚೆಗೂ ತನ್ನ ಚುಂಚವನ್ನು ಚಾಚುತ್ತಿದೆ. ಅದು ಈ ಬ್ರಹ್ಮಾಂಡವನ್ನೇ ಒಡೆಯಲು ಹೊಂಚು ಹಾಕಿರಬಹುದು. ಅದರ ಹೊಂಚಿನ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಹೀಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂದು ಕವಿ ಪ್ರಶ್ನಿಸುತ್ತಿದ್ದಾರೆ. ಅಂದರೆ ಕಾಲಗತಿಯಲ್ಲಿ ಮಾನವನು ತನ್ನ ಪ್ರಗತಿಶೀಲತೆಯನ್ನು ದಿಕ್ಕು ದಿಕ್ಕುಗಳೆಡೆಗೆ ಹರಿಸಿದ್ದಾನೆ. ವಿಶ್ವದ ರೂಪವನ್ನರಿಯಲೆತ್ನಿಸುತ್ತಿದ್ದೇವೆ. ಬ್ರಹ್ಮಾಂಡದಾಚೆಗೂ ನಮ್ಮ ಗಮನವನ್ನು ಹರಿಯಬಿಟ್ಟಿದ್ದೇವೆ. ಈ ನಮ್ಮ ಗತಿಯು ಕಾಲಕ್ರಮದಲ್ಲಿ ಬ್ರಹ್ಮಾಂಡದ ರಹಸ್ಯವನ್ನು ಒಡೆಯುತ್ತದೆಯೋ ಅಥವಾ ಈ ವಿಶ್ವವನ್ನೇ ಹೋಳು ಮಾಡುತ್ತದೆಯೇ ಬಲ್ಲವರು ಯಾರು? ಅದರ ಹಿಂದಿನ ಶಕ್ತಿ ಯಾವುದೋ ಇದನ್ನು ಯಾರು ಬಲ್ಲರು? ಆದರೆ ಈ ನಿಗೂಢಗಳನ್ನೊಳಗೊಂಡಿರುವ ಕಾಲವೆಂಬ ಹಕ್ಕಿಯು ಹಾರುತ್ತಿದೆ, ನಿರಂತರವಾಗಿ ಮುಂದೆ ಮುಂದೆ ಸಾಗುತ್ತಿದೆ ಎಂದು ಕವಿ.